Love you, I love you.
ತತ್ತ
ಕೈ ಹಿಡ್ಕ. ಹ್ಞೂ ಕಡಿ. I love you.
Two.
ಮತ್ತೆ ನೀ ಕೊಡಪ್ಪ.
I love you.
ಹಿಡ್ಕ, ನೀನು ಹಿಡ್ಕ.
Two.
ಹೆಂಗನ ಕೊಡೋದು? I love you. ಹೇಳಿ ಹೇಳಿ, ನೀನು ಹೇಳು, ನೀನು ಹೇಳು, ನೀನು ಹೇಳು, ನೀನು ಹೇಳು. I love you ಹೇಳು, ಹೇಳು, ಹೇಳು. ದೀಚು.
ವಿದ್ಯೆ ಇಲ್ಲ, ವಿದ್ಯೆ ಎಲ್ಲಿ ಹೋಗಳ?
ಹೂವು ಅನ್ನೋದು.
ಒಳಗೆ ಹಾಕೊಂಬಿಡು ಸ್ವಾಮಿ.
ಈ ಕುಂಕುಮ ಚಕ್ರ. ಹ್ಞೂ ದೀಕ್ಷಾ.
ದೀಕ್ಷಾ.
ಎಲ್ಲಿದ್ದಾಳ?
ಏನಾರು ಹೊಂಟು ಬಿಟ್ಲು.
ಸರಿ, ಬಾಯ್ ಕುಂದ್ರತದೆ. I love you. I love you. ಹೋಗಿ ಕಿತ್ತು ಕಿತ್ತೆ ಹಾಕ್ಬಾರ್ಲಿ. ಹಾಕ್ಬಾರ್ದು. ಇದನ್ನು ಕೊಟ್ಟು ಹಾಕೋದು. ನೀನು ನೀನು ಅಜ್ಜ I love you ಅಜ್ಜ.
ಹ್ಞೂ.
I love you ಮಗ್ಯದ.
I love you.
ಮಗ್ಯದ ಒಂದು. ಹ್ಞೂ ನೋಡಿ ನೋಡಿ.
I love you three.
I love you four.
I love you five.
I love six.
I love you seven.
Eight.
I love you fifteen. I love you seventeen. I love you twenty twenty twenty.
Twenty ಪಟ್ಟಿ.
You love me.
ಹೇಳಿ ಹೇಳಿ.
You love me, you love me.
Two two.
You love me, you love me.
ಅದನ್ನ ಕೊಡ್ಬೇಕ ಗಿಡ.
You love me, you love me, you love me, you love me, you love me.
ನೀನ್- ನೀನ್- ತಿನ್ಬಿಡು, ದಾಸವಾಳ ಏನು ಮಾಡಲ್ಲ.
ಬೀಜ ತಿನ್ನೋದು ನೋಡ್ದು ಹೂವನ್ನ. I Deeksha.
ಆಯ್ತು.
ಇಬ್ಬರು ಲವ್ ಮಾಡ್ತಾರ, ಮೂವರು ಲವ್ ಮಾಡ್ತಾರೆ?
ಮೂವರು.
ಮೂವರು ಲವ್ ಮಾಡ್ತಾರೆ, ಇಬ್ಬರು ಮಾಡ್ತಾರೆ?
ಮೂವರು ಲವ್, ಮೂವರು ಮೂವರು ಮಾಡ್ತೀವಲ್ಲ. I love you. ಬಿಡು. ಹಾಗೆ.
ಮಾಡಲ್ಲ ಅಂತವ. ನಾನಂತ್ರ ಮಾಡ್ತನವ, ದೀಕ್ಷೆನೂ ಮಾಡ್ತಾವ.
ದೀಕ್ಷೆ ಮಾಡೋಣ.
ಯಾಕ?
ಈ ಸಲ ಲಿಸ್ಟ್ ಕೊಡ ಅವತ್ತು ನಾನು.
ದೀಕ್ಷೆ ನನ್ನ ಮಗಳು.
ಏ ಅಲ್ಲಲ್ಲ, ತಂಗಿ.
ನಿನ್ ಮಗಳಲ್ಲ, ತಂಗಿ.
ದೀಕ್ಷೆ ನನ್ನ ಬಂಗಾರ.
ನಿನ್ ಬಂಗಾರ ಅನ್ನೋದು ದೀಕ್ಷೆ.
ನಮ್ಮ ಕೊಡ್ಕೊಂತ ಕೊಡ್ಕೊಂತೀವಿ ಅದು.
ಕಣ್ ಕಣ್ಕೊಂಡ್ ತಿಂದೆ.
ಹ್ಞೂ I love
I love you. ನೀನು I love you.
I love you. ಬಾಯಾಗ ತೆಗಿಯನ್ನ.
I love you too.
ಅದೇ ಮಾಡು, ದಾಶ ತಿಂತಲ್ಲ ಏನಾಗ.
I love you too.
I love you three.
I love you too.
I love you two.
I love you.
I love you too. ನಂದು ಕೈ ಅಷ್ಟ ಕಾಣ್ತೈತೆ.
ಅಕ್ಕಿ ಅಕ್ಕಿ ಆಕಿ ಕೊಡ್ತದ ಕೊಡ್ಲಿ, ಆಕಿ ಕೊಡ್ತದ ಕೊಡ್ಲಿ, ಆಕಿ ಕೊಡ್ತದ ಕೊಡ್ಲಿ.
ಹಾಂ ಹ್ಞೂ I love you two.
ನೀ ಕೊಡ ಅಜ್ಜ, ಅಜ್ಜ ಕೊಡು.
ಹ್ಞೂ I love you two.
ಮೂವರ್ ಕಲ್ತ್ ಕೊಟ್ಟಿ ನೋಡ್ರಿ ಒಂದಾದಾಗ.
ಹಾಂ, ಮೂವರು. I love you two, I love you two, I love you two,
ಇಲ್ಲ ಬರವ, ಮೂವರ್ ಕಲ್ತ I love you ಕೊಡಕತ್ತೀವಿ.
I love you two.
ಮೂವರ್ ಕೈ ಐತಿ ನೋಡ್ರಿ. ಚಾ ಕೊಡ್ತೀನಿ ಚಾ ಲಜ್ಜಗ ನಿಮ್ಮ ಅಜ್ಜಗ.
ಕೊಡೆ ನಂದ.
ಅಯ್ಯ ಸುದತ್ ಬಾಬು ಆಕಿ ಕೊಡ್ತಾ ಕೊಡ್ಲಿ ಹಿಡ್ಕಂತ.
ನಂದಿದ ಇವನ್ ಗಂಡನ ತಿನ್ಬಿಡ್ಲಲ್ಲ.
ಹಾ, ಗಂಡನ್ ತಿಂದ್ಬಿಡ್ಲ ಆಕಿ.
ಅದಗೋಡನ.
ಯಾರು ಹೇಳವ? ಏನಂತ ಏನಂತ ಅಕ್ಕ? ನೀನು ಕೊಟ್ಬಿಡ ಅಜ್ಜ. I love you four four six six.
ಅಯ್ಯ, ನಗತೈತಿ ಈ ದೇವ್ರು.
I love you ten five ten ten ten.
ಓ ಬಾಯ್ ಅಷ್ಟು ಇಟ್ಕೊಂಡ್ಬಿಟ್ರ ಅದಕ್ಕೆ.
I love you three four three four. ನೀನು ಹೇಳು ನೀನು. ಅಯ್ಯೋ ಇತ್ತು ಆಕಿ ಹೇಳ್ತಾಳ ನೋಡಪ್ಪ, ಹಿಂಗಕ್ಕೆ ನಗ್ತಾಳ ಅಜ್ಜಿಗೆ. I love ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು.
ಹ್ಞೂ
ಸಾಕ ಕೇಳ್ತಾರ ನಾವು ಕಲರ್.
ಅಯ್ಯ ಹ್ಞೂ ಹೌದು, ಹೇಳ್ಬೇಕ ನಂಗೆ.
ಹ್ಞೂ
ಐಸು ಹೋಗೈತಂತ.
ಇಲ್ಲ.
ಏನದ ಅದು
ಹ್ಞೂ ಹೇಳು ಅಜ್ಜ ಕೊಟ್ಬಿಡು. I love ಹದಿನಾರು ಹದಿನೆಂಟು ಸುಮ್ಮನೆ ಬೇ.
ಅದು ಬೇಡ ಇದು.
ಹಾಂ, ಅದಂತ ಕೊಟ್ಬಿಡು ಅಜ್ಜಿಗೆ.
ವರ್ಷ ಆತಿ, ಹದಿನಾಲ್ಕು ವರ್ಷ ಆತ ತಂದು.
ಯವ್ವ.
ಏನ್ ಕೊಟ್ಟೈತೆ ಹಾಲು ಗಂಡ ಮನೆಗೆ ಹೋಗತ್ತಾನ ಇರ್ಬೇಕ.
ಯಾರು?
ಈ ಟಿವಿ ತಂದು ಹದಿನಾಲ್ಕು ವರ್ಷ ಆತ.
ಹಾಂ,
ಅದು ಕಲರ್ ಎಲ್ಲ ಹೊಂಟೈತೆ, ಬ್ಯಾರೆದ್ ಹಾಕ್ಸಪ್ಪ. ಅದು ಇದಂದೆ ಅದೇನಂತಾರ ಐಸು.
ನೈನ್ಟೀನ್.
ಹೊಸ ತಂದ್ಬಿಡ್ರಿ ಪ್ಲಾಟ್ ಒಂದು.
ಏನಾಗೈತ ಅದು? ಏನಾಗಿಲ್ಲ.
ನಾಳೆ ವಿದ್ಯಾವಂತ ಎಲ್ಲಿ ಮೇತಾರ ಅಂತ ಇರ್ತಾವಳ ದೊಡ್ಡಕ್ಕಾದ್ಮೇಲೆ.
ಅದೇನ್ ಮಾಡ್ತೀವಲ್ಲ, ವಿದ್ಯೆ ಇದು ಕಟ್ ಕಾಯಿಸ್ಬಿಟ್ಟಿ ಐಸ್ ಬಿಟ್ಟು.
ಹ್ಞೂ ಹ್ಞೂ ಐಸ್ ಇಟ್ಟು ಕಳ್ಸ್ರಿ ತೆಳಗ.
ಐಸ್ ಇಟ್ಟು ಕೈಸಿ ಐಸ್ ಒಂದು ಐದು ರೂಪಾಯಿ ತಗೊಂಡಿಟ್ಟು ಅದು ಐಸ್ ಇಟ್ಬಿಡ್ದ. ಐದು ರೂಪಾಯಿ ಐಸ್ ಅದನ್ನ ತಗೊಂಬರ್ದ ನೀನು. ಐದು ರೂಪಾಯಿ ಐಸ್ ಇಟ್ಟು ಹಳೆ ಟಿವಿ, ಹೊಸ ಟಿವಿ ತರೋದಿಲ್ಲ ನೀನೇನು? ಹಾ,
ಏನ್ ಹತ್ತು ರೂಪಾಯಿ ಕೊಡೋದೈತೆ, ಇಪ್ಪತ್ತು ರೂಪಾಯಿ ಕೊಡೋದೈತೆ.
ಕುಂಕುಮ.
ಈಗ ಅಂದ್ರೆ ತಪ್ಪಲ್ಲ ಇದು ಕೆಂಪದಾಸ.
ಅಲ್ಲ, ಹೂವಿನ ಗಿಡ ಅಲ್ಲನ.
ಗುಲಾಬಿ ದುಂಡು ಮಲ್ಲಿಗೆ
ಮರ ಮನ್ಯಾಗ ಐತಲ್ಲ ಅಂತ.
ದುಂಡು ಮಗ್ಗಿ ಅದ ನೋಡಲ್ಲಿ. ಇದು ಶಾವ ದಾಸವಾಳ, ದುಂಡು ಮಗ್ಗಿ.
ಅಷ್ಟು ತಿಂತಾಳ ಮಗ್ಗಿ ಗೇಲ.
ಹೇಳು. ಈ ಮಲ್ಲಿಗೆ ಮಗ್ಗಿ ತಿನ್ಬೇಡ, ದಾಸವಾಳ ತಿಂದ ಏನಾಗಲ್ಲ. ದಾಸವಾಳ ತಿಂತಾರ. ಆ ದಾಸವಾಳ ಏನು? ಓ.
ಏನ ಫೋನ್ ಬಂದಂಗ ಆಗ್ತದೆ ಯಾರ್ದದ?
ಹಾಂ.
ಫೋನ್ ಬಂತ, ಬ್ಯಾರೆ ಫೋನ್ ಬಂತ.
ನಂದು ಹೂವ.
ನಿಂದು ಹೂವ ನೀನು ಅಲ್ಲಿ ಒಳಗೆ ಬರೋದು
ಸುರೇಶ್ ಯಾರ್ದದ ಅದು?
ಮುಂದೈತ್ ನೋಡಿ, ತಕೊಂಬವ.
ಇಲ್ಲೊಂದು ಹೂವ.
ಯಾಕೆ ಬಿದ್ದಿದ್ದೆ ಅಲ್ಲಿ ಕಟ್ಟಾಳಲ್ಲಿ?
ಅಯ್ಯ, ಮೊಬೈಲ್ದ ಮೊಬೈಲ್ ಕುಡಿಯಕ್ಕೆ ಹೊಂಟೀನಿ ಚಾ.
ಎಲ್ಲಿ ಹೋದ್ರೆ ಒಂದು ಬ್ಯಾಗ್ ಐತಿ ಚಲೋ ಅಂತ ಒಂದು ಐನೂರು ರೂಪಾಯಿ ಆತ್ ನೋಡು ಬಾಯಿ.
ದೀಕ್ಷಾ, ದೀಕ್ಷಾ.
ಏ ತಂಗಿ, ಅವಳ ನೈನೇ ಒಬ್ಬಳ ಗಂಟೆ ಬಿದ್ದಾಳ ಹತ್ತದ.
ಜೀರೋ ನಾಲ್ಕು ಲಾಸ್ಟ್. ಖಾಲಿ ಬ್ಯಾಗ್ ಹೋಗಿ ಸೋಪ್ ಹಾಕಿ ತಂಬ ಚಿಕ್ಕ ಕೊಪ್ಪದ.
ಸಾಕು, ಅಲ್ಲಿ ವಿಡಿಯೋ ಮಾಡ್ರೆ ಹೊಯ್ಕೊಳಕೈತೆ, ಅಲ್ಲಿ ಅದು ಸ್ಟಕ್ ಆಗೈತೆ. ಓ, ಆವೈತಾ? ಎಲ್ಲೈತೆ? ಎಲ್ಲಿ? ಎದಕ್ಕೆ ಹಾಕ್ಯಾರನವ? ಎದಕ್ಕೆ ಹಾಕ್ಯಾರನ?
ಏನು?
ಏನಣ್ಣ?
ಏನನ್ನುವ?
ಹ್ಞೂ, ಬರ್ರಿ, ಒಮ್ಮೆ ಬರ್ರಿ.
ಹಿಂಗ್ ದಬ್ಕೊಂಡು ಹೋಗೋದು.
ಹ್ಞೂ, ಬರ್ರಿ, ಒಮ್ಮೆ ಬರ್ರಿ.
ಕುಂತ್ಕೊಂಡು ಅದ್ರ ಮ್ಯಾಗ ಇರೋದು. ನೀರು. ಅಲ್ಲೇ.
ಎಲ್ಲಿ?
ಅಲ್ಲೇ.
ಅಲ್ಲಿದಾವ, ಅಲ್ಲಿ ಹಾವು ಅದಾವ, ಹಾವು ಮೀನ ಅಲ್ಲಿ ಅದಾವ, ಒಳಗದಾವ, ಒಳಗೆ ಒಳಗದಾವ.
ಬರವಲ್ವಲ್ಲ.
ಅಲ್ಲಿ ಹೋಮ್ ನಡ್ರಿ, ಪಾರ್ಕ್ನಾಗ ಹೋಮ್ ನಡ್ರಿ.
ಜರ್ಕ ಮಂಡಿ.
ಹಾಂ, ಜಾರ್ಕಿ ಬಂಡಿ ಆಡಮ್ ನಡ್ರಿ.
ಜರ್ಕ ಬಂಡಿ.
ಬಿಸಿಲಾತದ ನಡ್ರಿ, ಹೋಮ್ ನಡ್ರಿ, ಮತ್ತೆ ಮನೆಗೆ ಹೋಮ್ರಿ.
ಮನೆಗೆ.
ಹ್ಞೂ, ನಡಿ, ಹೋಮ್ ನಡಿ. ಅಲ್ಲಿ ಜ್ಯೂಸ್ ಕುಡ್ತೀವಲ್ಲ. ಹ್ಞೂ, ಪ್ರಜ ಜ್ಯೂಸಲ್ಲೇ ಅಲ್ಲಿ ತಗೊಳಮ್ ನಡ್ರಿ.
ನಮ್ಮ ಅಪ್ಪನ ಅಂತಲ್ಲ.
ಹಾಂ, ನಿಮ್ಮಪ್ಪಂದು ಟ್ರೈನು.
ಬಾಯ್ಗ.
ಹ್ಞೂ, ನಡ್ರಿ, ನಿಮ್ಮಪ್ಪನ ಟ್ರೈನ್ ಹೊಂಟು ನೋಡಿ.
ಹೋಗ್ಲಿ ಬಿಡು.
ನಡಿ, ಪ್ರಜಪ್ಪನ ತಕ ನಡೀದಿ. ಟ್ರೈನು ಎಲ್ಲೇ? ಹಾಂ, ಅಲ್ಲಿ ನೋಡೋದು ಹೌದು.
ಪಟ ಪಟ ಬಾಯ್ಗ.
ಜಾತ್ರೆ ಬಂದು ಊಟ ಆಗಿಬಿಡ್ತಾವೆಲ್ಲ ಊಟ.
ಆಡಗಲ್ಲ ಹೇಳು.
ಮತ್ ನಾನು
ನೋಡವ, ಅಲಸಂದೆ ಅವತ್ತು ಅರ್ದದ್ಲು ನಿಮ್ಮಮ್ಮ. ಅಲಸಂದೆ ನೋಡೋದು ನೋಡವ್ವ ಈಗ ಎಲ್ಲಿದ್ವ?
ಅಲ್ಲೆಲ್ಲ ಹೊಡೆದು ಕೊಡುವ.
ಅದೇವನ ನೋಡಿದೆ ಅಲಸಂದೆ ಅವ್ರ ಅಮ್ಮ ಅಂಪಣಮ್ಮ ಮರ ಕೊಟ್ಟಿದ್ಲ. ಈಗ ಅದ ಅಲಸಂದೆ ಅವ್ರು ರೂಢಿ ಮಾಡ್ಕೊಂಡ್ರ. ಈಗ ಈಗ ಹರ್ಕೊಡವ್ ಈಗ ಅಲಸಂದೆ ಹರ್ಕೊಡೋ ಸಲ ನಿಂತಿದ್ ನೋಡಿ ಅವ್ರು. ತಡಿ, ಹರ್ಕೊಡ್ತೀನಿ ತಡಿ. ನೋಡಪ್ಪ, ಸ್ವಂತ ಹರ್ಕೊಂಡಂಗಾಗ್ಯಾರ
ಬಾಯ್ಗ.
ನೋಡ್ರಿ. ಅಲಸಂದೆ ಹರ್ಕೊಟ್ವಿ, ತಗೊಂಡ್ ಹೊಂಟ್ರು. ಅನ್ನಪೂರ್ಣಮ್ಮ ಕಲಿಸಿದ್ದಿದ್ದು ಅಲಸಂದೆ ಹರಿಯೋದು. ಇಂದು ದಿನಾಂಕ ಹದಿನೆಂಟು, ಹದಿನೆಂಟಲ್ಲ ಹದಿನಾರು, ಹದಿನೇಳು, ಹದಿನೇಳು ಇರ್ತೇವೆ, ಹದಿನೆಂಟು ಐತೆ, ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಎಂದ ಡೇಟ್ ಅಂತ ನೋಡ್ತೀನಿ.
ನಾವು ಅವಾಗ ಮೀನ ನಮ್ಮನ್ನ
ಇಂದು ಗುರುವಾರ. ಹೇಳಮ್ಮ.
ಅವಾಗ ಅವಾಗ ಮೀನ ಕಟ್ಸಿದ್ರಲ್ಲ ನಮ್ಮ.
ಹಾಂ, ಬಾ ಪ್ರಜ್ಜು.
ಇವತ್ತು ಆಡು
ಮೊಮ್ಮಕ್ಕಳ ಜೊತೆಗೆ ನಾನು ಅದೀನಿ. ಬರ್ರಿ ಬರ್ರಿ ಬರ್ರಿ. ಪ್ರಜ್ಜು
ಅದಕ್ಕೆ ಆಯ್ ಮಾಡಿ.
ಪ್ರಜ್ಜು ಆಯ್ಲೇ ಬಾಯ್.
ಬಾಯ್ತಾ.
ಹಾಂ, ಬರ್ಲ.
ಹೋಗಂಬಲ್ಲ. ಸುಳಿದ್ ಕೊಡಿ ಅದು ಇದು.
ಹ್ಞೂ, ಹಂಗೆ ತಿಂದ್ಬಿಡು, ಕಚ್ಚ ಕಚ್ಚ ಕಡ್ಕಂಡು ಕಡ್ಕೊಂಡ್ ತಿನ್ನೋದು.
ಸುಳಿದ್ ಕೊಡು. ಯಾಕ?
ಏನು ಸುಲಿಯೋದು ಬೇಡ, ಎಳೆದೈತೆ ತಿನ್ನೋದು. ಇದ್ರಾಗ ಆಡ್ತಾರ ಇಲ್ಲ ಕುಂದಿರ್ತಾರಲ್ಲ ಇದ್ರಾಗ ಇದ್ರಾಗ ಆಡ್ ಬಾ. ಇದ್ರಾಗ ಸುಡ್ತೈತಲ್ಲ, ಬ್ಯಾಡ್ ನಡಿ. ಅದು ಸುಡ್ತವೇ. ಹಾಂ, ಸುಡ್ತಾವು. ಈಗ ಜಾರ್ಕ್ ಬಿಂಡು ಒಂದ್ಸಲ ಆಡ್ಬಿಡು ಆಡ್ಬಿಡು. ಮ್ಯಾಲಿದ್ದು ಬಾ ಬೂವಾ. ಹ್ಞೂ, ಬಾ ಒಂಬ. ಹಾಂ
ಇದ್ರನ್ನಾಗ ಪಜಪ್ಪ ಇರುತ್ತೆ.
ಹಾಂ, ಏರ್ ಏರ್ ನೀ ಏರ್.
ನಂದಾದ್ನಾಗ ಪಜಪ್ಪಂದು ಇಲ್ಲಿ.
ಹ್ಞೂ,
ನಂದ ಪಜಪ್ಪಂದು.
ಆಯ್ತು. ಬಿಸಿಲಾಗ ಹೀಟ್ ಆಗ್ತದೆ ಮೊಬೈಲ್.